ಸರ್, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಮ್ಮಲ್ಲಿ ಏನು ವಿಶೇಷವಾದಂತಹ ಕಾರ್ಯಕ್ರಮಗಳು ಏನು ನಾವು ಈ ಸಲ ಇಟ್ಕೊಂಡಿರೋದಿಲ್ಲ. ಕೇವಲ ವಿಶೇಷವಾಗಿ ಪೂಜೆ ಮಾಡ್ತೀವಿ ಮತ್ತು ಅನ್ನದಾನ ಮಾಡ್ತೀವಿ. ಇದು ತುಂಬ ನ್ಯಾಚುರಲ್ ಆಗಿರುವಂತಹ ಡೆಕೋರೇಷನ್ ಮಾಡಿದ್ದೀವಿ ನಾವು ದೇವ್ರಿಗೆ. ಆಲದ ಬಳ್ಳಿ ಮತ್ತು ಗೂಡುಗಳು ಮತ್ತು ಪಕ್ಷಿಗಳ ಥರ ಎಲ್ಲ ಇಟ್ಟು, ಅಂದರೆ ಆರ್ಟಿಫಿಷಿಯಲ್ ಅದೆಲ್ಲ ಇಟ್ಟು ಇವತ್ತು ನಾವು ಅನ್ನದಾನ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ನಾಳೆ ನಾವು ವಿಸರ್ಜನಾ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ಎಷ್ಟು ದಿವಸದಿಂದ ಇಟ್ಕೊಂಡಿದ್ದೀರಿ? ಎಷ್ಟು ದಿವಸ ಆಯ್ತು
ಒಂದು ಐದು ದಿವಸದಿಂದ ಬುಧವಾರ ಪ್ರತಿಷ್ಠಾಪನೆ ಮಾಡಿದ್ದು, ನಾವು ಭಾನುವಾರ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ಇದೇ ರೀತಿಯಲ್ಲಿ ಯಾವುದೇ ತರಹದ ವಿಜೃಂಭಣೆ ಇಲ್ದಿರೆ ನ್ಯಾಚುರಲ್ ಆಗಿ ನಾವು ದೇವ್ರನ್ನ ಕೂಡಿಸ್ತೀವಿ ಮತ್ತು ಅನ್ನದಾನ ಮಾಡ್ತೀವಿ. ಸಂಗೀತ ಆ ಥರದ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಾವು ವಿನಾಯಕನ ಮೂರ್ತಿನ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮನ ನಡೆಸ್ಕೊಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡಿಸಿದ್ದೀವಿ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ಗಣಪತಿನ ಕೂಡಿಸ್ತಾ ಇದ್ದೀವಿ.
ಇಲ್ಲಿ ಪ್ರ-
ಸುಮಾರು ಒಂದು ಒಂದರಿಂದ ಒಂದೂವರೆ ಸಾವಿರ ಜನಕ್ಕಾಗುವಷ್ಟು ನಾವು ಲಾಡು, ಖಾರ ಬೂಂದಿ, ಪಲಾವು, ಮೊಸರು ಬಜ್ಜಿ ಆ ಥರ ಎಲ್ಲ ಮಾಡಿ ಪ್ರತಿದಿನ ಪ್ರತಿದಿನ ಪ್ರಸಾದ ಹಂಚ್ತೀವಿ. ಒಂದು ದಿವಸ ದೋಸೆ, ಒಂದು ದಿವಸ ಪೂರಿ. ಅಂದರೆ ಜನಗಳಿಗೆ ಇಷ್ಟ ಆಗಬೇಕು, ಭಗವಂತನಿಗೂ ಇಷ್ಟ ಆಗಬೇಕು, ಜನಗಳಿಗೂ ಇಷ್ಟ ಆಗಬೇಕು, ಆ ತರಹ ಪ್ರಸಾದ ಮಾಡಿ ಹಂಚ್ತೀವಿ. ಇಲ್ಲಿ ಕೂಲಿ ಕಾರ್ಯ ಕಾರ್ಮಿಕರು ಅವರು ಇವರು ಮತ್ತು ಟ್ರೈನ್ಗೆ ಹೋಗುವಂಥವ್ರು ಆ ಥರದವರೆಲ್ಲ ಬರ್ತಾರೆ. ತುಂಬ ಜನ ತುಂಬ ಚೆನ್ನಾಗಿ ಹೇಳ್ತಾರೆ ಕೂಡ, ತುಂಬ ಚೆನ್ನಾಗಿದೆ ಪ್ರಸಾದ ಅಂತ ಹೇಳ್ತಾರೆ. ಜನಗಳಿಗೂ ಇಷ್ಟ ಆಗಬೇಕು, ಭಗವಂತನಿಗೂ ಇಷ್ಟ ಆಗಬೇಕು, ಆ ಥರ ಮಾಡಿ ಜನಗಳ ಸೇವೆ ಮಾಡ್ತಾಯಿದ್ದೀವಿ.
ನಾವು ದೇವಲಾಪುರ ಪ್ರಕಾಶ್ ಅವರು ಅಂತ ಹೇಳ್ಬಿಟ್ಟು ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀರಿ. ಸ್ವಂತ ಖರ್ಚಿನಿಂದ ಮಾಡ್ತೀರಿ. ನಾವು ಯಾರ ಹತ್ರ ದೇಣಿಗೆ ಆಗಲಿ ಸೊ ಇದಾಗಲಿ ತಗೊಳೋದಿಲ್ಲ. ಸ್ವಂತ ಖರ್ಚಿನಿಂದ ಭಗವಂತ ಕೊಟ್ಟಿದ್ದಾನೆ, ಅದನ್ನು ಇದು ಮಾಡಿ ದೇವ್ರಿಗೆ ಎಲ್ಲ ಪ್ರ ಪ್ರಸಾದನ ಇದು ಮಾಡಿ ವಿನಿಯೋಗ ಮಾಡ್ತಾಯಿದ್ದೀರಿ. ಊರಿನ ಮುಖ್ಯಸ್ಥರು ಇವರೆಲ್ಲ ಬಂದು ಸಹಾಯ ಮಾಡ್ತಾರೆ. ಅದೇ ನಮಗೆ ತುಂಬ ಸಂತೋಷ. ಗಣಪತಿನ ಯಾವಾಗಲೂ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷ ಐದು ದಿನ ಒಂಬತ್ತು ದಿನ ಇಟ್ಟು ಅದನ್ನು ವಿಸರ್ಜನೆ ಕಾರ್ಯಕ್ರಮನ ಇದು ಮಾಡ್ತೀರಿ. ಕಡೇ ದಿನ ಸಾವಿರಾರು ಜನಕ್ಕೆ ಅನ್ನ ಪ್ರಸಾದನ ಇದು ಮಾಡಿಬಿಟ್ಟು ಪ್ರ ಹಂಚೋದು ಎಲ್ಲ ಮಾಡ್ತೀರಿ. ಇವತ್ತು ಲಾಡು, ಪಲಾವು ಅದೆಲ್ಲ ಮಾಡಿಬಿಟ್ಟು ಹಂಚಿದ್ದೀರಿ. ಇವತ್ತು ಪ್ರತಿನಿತ್ಯನೂ ಪ್ರಸಾದನ ಹಂಚ್ತೀರಿ.
ಡೈಲಿ ಏನೇನು ಕೊಡ್ತಾ ಇದ್ದೀರಿ ಸರ್? ಪ್ರತಿ ದಿವಸ ಕೊಡ್ತಾ ಇದ್ದೀರ ಅಂದ್ರೆ ಕೆಲಸ
ದಿನಾ ಒಂದೊಂದು ನಾಲ್ಕು ಥರ ಐದು ಥರ ಪ್ರಸಾದ ಮಾಡಿ ಹಂಚಿಕೆ ಮಾಡ್ತೀರಿ. ತುಂಬ ಜನ ಬಂದು ಸ್ವೀಕರಿಸ್ತಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಇದು ಮಾಡ್ತೀರಿ. ತುಂಬ ಸ
ಸರ್, ಇಲ್ಲಿ ದೇವಲಾಪುರ ಗೀತಾ ಮೇಡಮ್, ಪ್ರಕಾಶ್ ಮೇಡಮ್ ಸರ್ ಅಂದ್ರೆ ಒಂದು ದೋಸೆಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು.
ಆ ದೋಸೆನೂ ಮಾ
ಸೊ ಆ ದೋಸೆ ಹಾಂ ದೋಸೆ ಹಾಂ
ಮೊನ್ನೆ ದೋಸೆನೂ ಮಾಡಿ ಹಾಕಿದ್ವಿ, ರಾಗಿ ದೋಸೆ, ಸಾಗು ಸಾಗು ಎಲ್ಲ ಮಾಡಿ
ದೋಸೆನೂ ಮಾಡಿ ಹಂಚಿದ್ದೀರಿ. ರಾಗಿ ದೋಸೆ, ಸಾಗು ಪಲಾವು, ಇದು ಟೊಮೊಟೊ ಬಾತು, ಮೊಸರನ್ನ, ಮೈಸೂರು ಪಾಕು, ಪ್ರತಿಯೊಂದೂ ಒಂದು ನಾಲ್ಕೈದು ಥರ ವಿಧ ವಿಧವಾದ ಪ್ರಸಾದನ ಮಾಡಿ ದೇವ್ರಿಗೆ ತೃಪ್ತಿ ಆಗೋ ಥರ ಹಂಚ್ತೀರಿ ಪ್ರತಿ ವರ್ಷವೂ ಅಷ್ಟೇ.
ಗೀತಾ ಪ್ರಕಾಶ್ ಅವರು ವರ್ಷ ವರ್ಷ ಇಪ್ಪತ್ತೈದು ವರ್ಷದಿಂದ ಗಣೇಶನಿಕ್ಕಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಅನ್ನದ ಅನ್ನದಾನ ಪ್ರಸಾದಗಳು ಅದು ಮಾಡ್ತಾ ಇದ್ದಾರೆ. ಅವ್ರು ಮಾಡೋದಕ್ಕೆಲ್ಲ ನಾವು ಸಂತೋಷ ಪಡ್ತಾ ಇದ್ದೀವಿ. ಜನ ಅಷ್ಟೇ, ಜನಗಳಿಗೂ ಸಾಯಂಕಾಲ ಆದರೆ ಪ್ರಸಾದ, ವಾರ ವಾರ ಶನಿಮಾ ಇದು ಆಂಜನೇಯ ದೇವಸ್ಥಾನ ಇದೆ, ಅದಕ್ಕೂ ಪ್ರಸಾದ ಮಾಡಿ ಹಂಚ್ತಾರೆ. ಇಲ್ಲೆಲ್ಲ ಚೆನ್ನಾಗಿ ಜನಗಳ ಜನಗಳಿಗೋಸ್ಕರ ಇವರು ಚೆನ್ನಾಗಿ ಇದು ಮಾಡ್ಕೊಂಡು ಗಣೇಶನಿಗೋಸ್ಕರ ಗಣೇಶನ ಒಳ್ಳೇದು ಮಾಡಲಿ ಅಂತ ನಾವು ಎಲ್ಲರಿಗೂ ಹೇಳ್ಕೊಳ್ತೀವಿ.